Hi, welcome back to my YouTube channel. ಇನ್ನು ನನ್ನ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಮಾಡುವಂತಹ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಮೊದಲದಾಗಿ ನೋಡ್ಬೋದು. ಇವಾಗ ಬನ್ನಿ, ನಾವು
ಇವಾಗ ನಾವು ಹೊಲಕ್ಕೆ ಹೊರಡ್ತಾ ಇದ್ವಿ, ನಾನು ನಮ್ಮ ಮನೆಯವರು. ಹೊಲದಲ್ಲಿ ಸ್ವಲ್ಪ ಕೆಲಸ ಇದೆ, ಅದೇ ನಿನ್ನೆ ಮಾಡಿರೋ ಕೆಲಸನೇ ಇನ್ನೂ ಸ್ವಲ್ಪ ಇತ್ತು, ಅದನ್ನೇ ಕಂಟಿನ್ಯೂ ಮಾಡಬೇಕಾಗಿತ್ತು. ನಮ್ಮ ಮನೆಯವರು ಅದ್ರ ಬಗ್ಗೆನೇ ಹೇಳ್ತಾಯಿದ್ರು, ನಾನು ಸೆಪ್ಪೆ ಕೊಯ್ಕೊಂಬರ್ತೀನಿ, ಮತ್ತು ನೀನು ಜಲ್ಕಡಿನೇ ಕೀಳ್ತಾಯಿರು, ಜಲ್ಕಡಿ ಜೊತೆಗೆ ಕಳೆನೂ ಇರುತ್ತಲ್ಲ, ಅದಂಗೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಇನ್ನೇನು ನಾವು ನಾಲ್ಕು ಗಂಟೆ ಹಂಗೆ ಹೊರಡೋದು ಮನೆಯಿಂದ. ಯಾಕೆಂದರೆ ಬೆಳಗಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಬಟ್ಟೆ ಗಿಟ್ಟೆ ಎಲ್ಲ ಇರುತ್ತಲ್ಲ, ಮಕ್ಳಿದ್ದ ಮನೆಗೆ ಅವಳು ನನ್ನ ಹಿರೇ ಮಗಳನ್ನ ಅಂಗನವಾಡಿ ಕಳಿಸ್ಬಿಟ್ಟು ಅವಳಿಗೆ ರೆಡಿ ಮಾಡಿ ಪಾತ್ರೆ ಗೀತ್ರೆ ಎಲ್ಲ ಕ್ಲೀನಾಗಿ ಮಾಡಿ ಮಧ್ಯಾಹ್ನ ಊಟ ಮಾಡಿಕೊಂಡು, ನಮ್ಮ ಮನೆಯವ್ರಿಗೆ ಯಾಕೋ ಹುಷಾರಿಲ್ಲ ಅಂತ ಹೇಳ್ತಾಯಿದ್ರು. ಅವ್ರಿಗೂ ಕೂಡ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಅವರು ಒಂದು ಇಂಜೆಕ್ಷನ್ ತಗೊಂಡು ಮತ್ತು ಟ್ಯಾಬ್ಲೆಟ್ ತಗೊಂಡು ಬಂದರು. ಇನ್ನೇನು ಬಂದ್ವಿ ರೇಷ್ಮೆ ಮನೆ ಹತ್ರ. ಬಂದ್ಬಿಟ್ಟು ನಾವು ಅದೇ ಶೆಡ್ ನೋಡ್ಬೇಕಾಯ್ತು. ಶೆಡ್ ಒಳಗೇನೆ ಗೂಡಿರುತ್ತಲ್ಲ, ಒಂದ್ಸರಿ ನೋಡ್ಕೊಂಬಿಟ್ಟು ಹೋಗೋಣ ಅಂತ ಹೇಳಿ ನಮ್ಮ ಮನೆಯವ್ರು ಹೇಳಿದರು. ಹಾಗಾಗಿ ಶೆಡ್ ಒಳಗೆ ಹೋಗ್ತಾಯಿದ್ದೀವಿ ಇವಾಗ. ನಿಜವಾಗ್ಲೂ ಹಳ್ಳಿ ಲೈಫ್ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ನೀವು ಏನಾದರೂ ರೈತರ ಆಗಿದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾವು ರೈತರು ಅಂತೇಳಿ. ನನಗಂತೂ ತುಂಬ ಖುಷಿ ಇದೆ. ಯಾಕೆ ಅಂದರೆ ಹೇಳ್ಬೋದು, ನೀವು ಅನ್ಕೋಬೋದು ಇದೇನಪ್ಪ ಯಾರೂ ಮಾಡದೇ ಇರೋ ಕೆಲಸ ಮಾಡ್ತಾರೇನೋ ಅನ್ನೋ ಥರ. ಬಟ್ ನಾನು ನಿಜವಾಗ್ಲೂ ತುಂಬ ಖುಷಿ. ಯಾಕೆಂದರೆ ನಾವು ಅವ್ರ ಜೊತೆ ಕೆಲಸ ಏನೋ ಚಿಕ್ಕದಾಗಿ ಕೆಲಸ ಮಾಡಿದರೂ ಕೂಡ ನಮಗೆ ತುಂಬ ಖುಷಿ ಅನಿಸುತ್ತೆ. ನಮ್ಮ ಮನೆಯವರು ಸಾಕು ನೀನು ಇಷ್ಟು ಬರ್ತೀಯಲ್ಲ ಅದೇ ನನಗೆ ಖುಷಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಯಾಕೆಂದರೆ ಈಗಿನ ಕೆಲವು ಹೆಣ್ಮಕ್ಳು, ನಾನು ಎಲ್ರಿಗೂ ಹೇಳ್ತಾ ಇಲ್ಲ, ಕೆಲವು ಹೆಣ್ಮಕ್ಳು ಬರೋದಕ್ಕೆ ಮುಜುಗರ ಪಡ್ಕೊತಾರೆ. ಆಮೇಲೆ ರೈತರು ಹೆಂಡ್ತಿನ ಅಂತಲೂ ಸ್ವಲ್ಪ ಇದು ಮಾಡ್ತಾರೆ. ಇನ್ನೇನು ನಾನು ಟೂ ಡೇಸ್ ತ್ರೀ ಡೇಸಲ್ಲಿ ಗೂಡು ಬಿಡಿಸ್ತಾರೆ ಅನಿಸುತ್ತೆ.
ಇನ್ನೇನು ಒನ್ ಟೈಮ್ ನೋಡ್ಕೊಂಬಿಟ್ಟು ಗೂಡನ್ನ ಹೋಗೋಣ ಅಂತ ಹೇಳ್ಬಿಟ್ಟು ಮನೆ ಒಳಗೆ ಬಂದ್ವಿ.
ನಾನು ಎಲ್ಲ ಸುತ್ತ ನೋಡಿಕೊಂಡು
ಇನ್ನೇನೊಂದು ತ್ರೀ ಡೇಸ್ ಏನ್ರಿ,
ಹ್ಞೂ, ಭಾನುವಾರ ಸೋಮವಾರ.
ಇನ್ನೇನು ಭಾನುವಾರ ಸೋಮವಾರ ಗೂಡು ಬಿಡಿಸ್ಬೇಕು ಅಂತ ಹೇಳ್ತಿದ್ರು ನಮ್ಮ ಮನೆಯವರು. ನಾವು ಇಡೋದು ಯಾವಾಗಲೂ ಇಡೋದು ಇನ್ನೂರು ಮೊಟ್ಟೆ ಇಡ್ತಿದ್ವಿ. ಈ ಸರಿ ಸ್ವಲ್ಪ ಒಂದು ಫಿಫ್ಟಿ ಮೊಟ್ಟೆ ಜಾಸ್ತಿ ತಗೊಂಬಂದಿದ್ದೀವಿ. ನೀವೆಷ್ಟು ಮೊಟ್ಟೆ ಬೆಳೆ ಬೆಳಿತೀರಾ ಬೆಳೆಗಾರರು ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನೀವು ಯಾವ ತ ಯಾವ್ದು ಬೆಳೆ ಬೆಳಿತೀರಾ, ಯಾವ ತಳಿ?
ಎಲ್ಲ
ನಿನ್ನೆ ಮಿಕ್ಸಿದ್ವಲ್ಲ, ಇನ್ನು ನಾ ಐದು ಸಾಲೇನೋ ಇದ್ದಾವೆ, ಇನ್ನು ಐದು ಸಾಲ ಇದ್ದಾವೆ. ಇವತ್ತು ಅಟ್ಲೀಸ್ಟ್ ಒಂದು ಮೂರಿಂದ ನಾಲ್ಕು ಸಾಲ ಕೀಳಬೇಕು ಅಂತಲೇ ಅಂದ್ಕೊಂಡ್ಬಂದಿದ್ದೀನಿ. ನೆಕ್ಸ್ಟು ವ್ಲಾಗಲ್ಲಿ ನಾನು ಬೆಳೆಗಳ ಬಗ್ಗೆ ಹೇಳಬೇಕು ಅಂತ ಇದ್ದೀನಿ. ನೋಡೋಣ ಯಾವ ಥರ ನನಗೆ ಗೊತ್ತಿರೋದನ್ನ ಮಾಹಿತಿ ಕೊಡ್ತೀನಿ, ನೋಡೋಣ. ನಾನು ಇನ್ನೇನು ಸ್ಟಾರ್ಟ್ ಮಾಡಿದೆ, ಡ್ರೆಸ್ಸೆಲ್ಲ ಹಾಕ್ಕೊಂಡಿದ್ದೆ, ಇನ್ನೇನು ಸ್ಟಾರ್ಟ್ ಮಾಡಿಕೊಂಡೆ ಡ್ಯೂಟಿನ. ನಮ್ಮನೆಯವ್ರು ಅದೇ ಸ ಸೆಪ್ಪೆ ಕುಯ್ಕೊಂಬರ್ತೀನಿ, ಹಸುಗಳಿಗೆ ಬೇಕಾಗುತ್ತೆ ಸಂಜೆ ಟೈಮಲ್ಲಿ. ಈಗ ಒಂದು ಟೂ ಡೇಸಿಂದ ಹಸುಗಳು ಪಾಪ ಉಪವಾಸನೇ ಇರ್ತಿದ್ವು ನೈಟ್ ಟೈಮಲ್ಲಿ. ಹಂಗಾಗಿ ಅವರು ಅಂದರೆ ಮಳೆ ಬರೋಕ್ಕೂ ಮುಂಚೆನೇ ಕೊಯ್ಕೊಂಬಂದು ಇಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ನಾನು ಅಷ್ಟರೊಳಗೆ ಒಂದು ಸ್ವಲ್ಪ ಒಂದೇ ಒಂದು ಸಾಲ ಎರಡು ಸಾಲು ಕಿತ್ಬಿಟ್ರೆ ಅವ್ರಿಗೂ ಈಸಿ ಆಗುತ್ತೆ ನಮ್ಮ ಮನೆಯವ್ರಿಗೆ. ನಾನು ಸಂಜೆ ನಾನು ನಾಲ್ಕು ಗಂಟೆ ಟೈಮಿಗೆ ಬರೋದಕ್ಕೆ ತುಂಬ ಅವ್ರಿಗೂ ಸ್ವಲ್ಪ ಎಲ್ಪ್ ಆಗ್ತೈತೆ. ಯಾಕೆ ಅಂದರೆ ಈಗ ಒಬ್ಬರೇ ಮಾಡೋದು ಅಂದರೆ ಆಗಲ್ಲ. ಯಾಕೆಂದರೆ ಒಬ್ರಿಗೊಬ್ರು ಎಲ್ಪಿಂಗ್ ಇತ್ತು ಅಂದರೆ ಇಬ್ಬರು ಜೊತೇಲೇ ಕೆಲಸ ಮಾಡ್ತಿದ್ರೆ ಎಷ್ಟೋ ಬೇಗ ಕೆಲಸಗಳಾಗ್ತವೆ. ಹಂಗಾಗಿ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ ನಾನು, ಇನ್ನೇನು ಸ್ವಲ್ಪ ದಿನ ಪಾಪು ದೊಡ್ಡೋಳಾದರೆ ಬರ್ತೀನಿ ಬಿಡ್ರಿ, ಇನ್ನು ಬೆಳಗಿಂದನೇ ಬಂದರೆ ಇನ್ನೂ ಸ್ವಲ್ಪ ಕೆಲಸಗಳು ಬೇಗನೆ ಆಗ್ಬೋದು. ಆಮೇಲೆ ತೋಟದಲ್ಲೆಲ್ಲ ಕಾಯಿಗಳು ಬಿದ್ದಿರ್ತವೆ, ಅವೆಲ್ಲ ನೋಡಿಕೊಂಡು ತೊಗೊಂಬರ್ಬೇಕು. ಹಾಗಾಗಿ ಇನ್ನೂ ಸ್ವಲ್ಪ ದಿನ ಲೇಟ್ ಆಗುತ್ತೆ ನಾನು ಬೆಳಗ್ಗೆನೇ ಬಂದು ಕೆಲಸ ಮಾಡೋದಕ್ಕೆ. ಹಾಗಾಗಿ ಇವಾಗ ಒಂದು ನಾಲ್ಕು ಗಂಟೆ ಟೈಮ್ಗೆಲ್ಲ ಬರ್ತಾಯಿದ್ದೀನಿ. ನಾಲ್ಕು ಗಂಟೆ ಟೈಮ್ ಬಂದರೂ ಕೂಡ ಏನೋ ಸ್ವಲ್ಪ ಮೈಂಡ್ ಫ್ರೀ ಅನಿಸುತ್ತೆ. ಹೊಲದ ವಾತಾವರಣ, ಬೆಳಕು, ಗಾಳಿ ನಿಜವಾಗ್ಲೂ ಚೆನ್ನಾಗಿರುತ್ತೆ ಅಲ್ವಾ? ನೀವು ರೈತರಿಗೆ ಗೊತ್ತಿರುತ್ತೆ, ನಾನು ಪದೇ ಪದೇ ಹೇಳೋಕೆ ಹೋಗಲ್ಲ ಅದ್ರ ಬಗ್ಗೆ. ಇನ್ನೇನು ಒಂದೆರಡು ಸಾಲೇನೋ ಆ ಕಡೆ ಅದೇ ಎರಡು ಸಾಲೇ ಡೈಲಿ ಇಟ್ಕೊಳ್ಳೋದು ನಾನು. ಎರಡು ಸಾಲ ಆದರೆ ಅಟ್ಲೀಸ್ಟ್ ಒನ್ ಅವರ್ ಎರಡು ಅವರ್ಗೆ ನಿಧಾನಕ್ಕೆ ಕಿತ್ತರೂ ಕೂಡ ಆಗುತ್ತೆ ಅಂತೇಳಿ ನಾನು ಎರಡು ಸಾಲ ಆ ಕಡೆ ಒಂದು ಇಟ್ಕೊಂಡ್ರೆ ಈ ಕಡೆ ಒಂದು ತೊಗೊಂಡಿರ್ತೀನಿ. ಹಾಗೆ ಇನ್ನೇನು ಕಂಟಿನ್ಯೂ ಮಾಡ್ಕೊತ ಹೋದೆ. ಅಲ್ಲೇ ಒಂದು ಕಡ್ಡಿನೂ ಇತ್ತು, ಅದನ್ನು ಕೂಡ ಕಿತ್ಕೊಂಡು, ಅಂದರೆ ಎಲೆ ನೋಡಿ ನಾನು ತೋರಿಸ್ತಿದ್ದೀನಲ್ವಾ, ಅದೇ ಥರ ಎಲೆ ಅಂದರೂ ಹಳೆ ಎಲೆ ಇರುತ್ತದು, ಆ ಎಲೆನ ಕಿತ್ತಾಕಬೇಕು. ರೇಷ್ಮೆ ಬೆಳೆಗಾರರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಇದ್ರ ಬಗ್ಗೆ. ಅದು ನಾನು ಒಂದು ಪೇಟೆ ಕಟ್ಕೊತಿದ್ದೆ, ಪದೇ ಪದೇ ಬೀಳ್ತಾನೆ ಇತ್ತು. ಏನು ಮಾಡೋದು, ನನಗೆ ನೀಟಾಗಿ ಕೂರ್ತಾ ಇಲ್ಲ. ಟುವಲ್ ಸ್ವಲ್ಪ ಸ್ಮೂತ್ ಇರೋದ್ರಿಂದ ನೀಟಾಗಿ ಕೂರ್ತಾ ಇರಲಿಲ್ಲ.
ಹಾಗಾಗಿ ಈ ಥರನೇ ಕಟ್ಕೊಂಡ್ಬಿಟ್ಟೆ.
ಫೈನಲಿ ಈಗ ಇವತ್ತು ಒಂದು ಒಂದು ಮೂರು ಸಾಲ ಎರಡು ಸಾಲ ಕಿತ್ತಿದ್ದೀವಿ.
ಇನ್ನೇನು ನಮ್ಮ ಮನೆಯವರು ಕಾಯಿ ಇದೆ, ಒಂದು ಸ್ವಲ್ಪ ಕಾಯಿ ಬಿದ್ದಿದ್ದಾವೆ ಅಂತ ಹೇಳ್ಬಿಟ್ಟು ತರಕ್ಕೆ ಅಂತೇಳಿ ಹೋದರು.
ನಾನು ನಮ್ಮ ಮನೆಯವರು ಸ್ವಲ್ಪ ಹೊತ್ತು ಬಂದರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ರೇಷ್ಮೆ. ನಮ್ಮ ಮನೆಯವರಲ್ಲಿ ಸಪ್ಪೆ ಕೊಯ್ಕೊಂಬರಕ್ಕೆ ಕೊಯ್ದಿಟ್ಟಿದ್ರು, ಅದನ್ನ ತಗೊಂಬರೋದಕ್ಕೆ ಅಂತಾನೆ ಹೋಗ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ನೀವೇ ನೋಡ್ಬೋದು. ಆ ಕಡೆ ಎಲ್ಲ ನಮ್ಮ ತೋಟ. ಬನ್ನಿ ಇವಾಗ ಇನ್ನೇನು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಮನೆಗೆ ನನ್ನ ಮಕ್ಳು ಕಾಯ್ತಾ ಇರ್ತಾರೆ, ಅಮ್ಮ ಬರುತ್ತೆ ಇವಾಗ ಅಂತ ಹೇಳ್ಬಿಟ್ಟು. ನನ್ನ ಹಿರೇ ಮಗಳಂತೂ ಅಮ್ಮ ಇಲ್ಲಿ ಅಮ್ಮ ಇಲ್ಲಿ ಅಂತ ಕೇಳ್ತಾನೆ ಇರ್ತಾಳೆ ಯಾವಾಗಲೂ. ನೋಡಿ ಇವಾಗ ಫೈನಲಿ ಇನ್ನೇನು ಹೊರಟ್ವಿ ಮನೆಗೆ. ನನ್ನ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಇನ್ನೇನು ನಮ್ಮ ಮನೆಯವರು ಬೈಕಲ್ಲಿ ಸಪ್ಪೆ ಇಟ್ಕೊಂಡು ಬರ್ತೀನಿ ಅಂತಂದ್ರು. ನಾನು ನಡ್ಕೊಂಡು ಹೋಗ್ಬೇಕು ಇವಾಗ ಮನೆಗೆ. ಬನ್ನಿ ಹೋಗೋಣ ಮನೆಗೆ, ನನ್ನ ಮಗಳು ಕಾಯ್ತಾ ಇರ್ತಾಳೆ. ಸ್ವಲ್ಪ ನೀರು ಕುಡ್ಬಿಡೋಣ. ನೋಡಿ ನನ್ನ ಅದೃಷ್ಟಕ್ಕೆ ನೀರೇ ಇಲ್ಲ. ಇವಾಗ ಇನ್ನೇನು ಮಾಡೋಂಗಿಲ್ಲ, ಮನೆಗೆ ಹೋಗ್ಬಿಟ್ಟು ನೀರು ಕುಡ್ಬೇಕು. ನಾನು ನೀರು ಇರುತ್ತೆ ಅಂತ ಹೇಳ್ಬಿಟ್ಟು ಬಂದರೆ ಬಂದಾಗಿಂದನೂ ನಾನು ನೀರು ಕುಡ್ದಿರ್ಲಿಲ್ಲ, ಇರುತ್ತೇನೋ ಅಂದ್ಕೊಂಡೆ, ಬಟ್ ನೀರಿಲ್ಲ ಇಲ್ಲಿ, ಏನು ಮಾಡೋಕ್ಕಾಗಲ್ಲ. ತಗೊಂಬರ್ತಿದ್ರು, ಯಾಕೋ ಇವತ್ತು ಮರ್ತು ಬಂದಿದ್ದಾರೆ ಅನ್ಸುತ್ತೆ ನಮ್ಮ ಮನೆಯವರು. ಓಕೆ ಬನ್ನಿ ಇವಾಗ ಮನೆಗೆ ಹೋಗೋಣ. ನನ್ನ ವೀಡಿಯೋಸ್ ನಿಮಗೆ ಯಾವ ಥರ ಬರ್ತಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ಇವತ್ತು ಇಷ್ಟು ಎಷ್ಟು ಕಿತ್ತಿರೋದು, ಇನ್ನೊಂದು ಸ್ವಲ್ಪ ಇದೆ, ಅದನ್ನು ನಾಳೆ ಮಿಕ್ಕಿದ ಟೈಮಲ್ಲಿ ಕೀಳ್ಕೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯಿಂದನೂ ಸಪ್ಪೆ ಕಟ್ಟಕ್ಕೆ ಹೋಗಿದ್ದಾರೆ. ಅವ್ರು ಮತ್ತೆ ಬರ್ತೀನಿ ನಾನು ಬೈಕಲ್ಲಿ, ನೀನು ನಡ್ಕೊಂಡು ಹೋಗ್ತಾ ಇರೋ ಅಂತ ಹೇಳಿದರು, ಹಾಗಾಗಿ ಹೋಗ್ತಾ ಇದ್ದೀನಿ.
ಒಂದು ಒಂದು ಹತ್ತು ನಿಮಿಷ ಬೇಕು ಮನೆಗೆ ಹೋಗೋದಿಕ್ಕೆ. ನೋಡಿ, ಇದೆಲ್ಲ ನಮ್ಮ ತೋಟ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಹೊಲದಲ್ಲಿ ಕೆಲಸ ಮಾಡೋದೇ ಒಂದು ಸ್ವಲ್ಪ ಖುಷಿ ನನಗೆ. ನಮ್ಮ ಮನೆಯವರಲ್ಲಿ ಸಪ್ಪೆ ಕುಯ್ಕೊ ರೀ, ಎಲ್ಲಿದ್ದೀರಾ? ಬನ್ನಿ ಅವ್ರ ಹತ್ರ ಹೋಗೋಣ. ಹಾ, ನಮ್ಮ ಮನೆಯವರಲ್ಲಿ ಸಪ್ಪೆ ಕಡಿತಾ ಇದ್ದಾರೆ, ನೋಡೋಣ ಬನ್ನಿ. ನಮ್ಮ ಮನೆಯವರು ಯಾವುದೋ ಫೋನ್ ಬಂತು ಅಂತ ಹೇಳ್ಬಿಟ್ಟು ಫೋನಲ್ಲಿ ಮಾತಾಡ್ತಾ ಇದ್ದಾರೆ. ನೋಡಿ, ಇವಾಗ ಇಲ್ಲೇ ಸಪ್ಪೆ ಕೊಯ್ಯಕ್ಕೆ ಬಂದಿದ್ರು. ನೋಡಿ, ಅಲ್ಲಿದ್ದಾರೆ ನಮ್ಮ ಮನೆಯವರು.
ಇನ್ನೇನು ಮನೆಗೆ ಬಂದ್ವಿ. ಇವಾಗ ಬಂದುಬಿಟ್ಟು ಅವರಿಗೆ ನಮ್ಮ ಮನೆಯವ್ರಿಗೆ ಕಾಫಿ ಮತ್ತು ಟೀನು ಮಾಡಿಕೊಟ್ಟೆ. ಕುಟ್ಬಿಟ್ಟು ಇವಾಗ ಕೂತಿದ್ವಿ. ಇನ್ನೇನು ನಮ್ಮ ಮನೆಯವ್ರು ಏನೋ ಬರಿಬೇಕು ಅಂತೆಲ್ಲ ಹೇಳ್ತಾಯಿದ್ರು. ನೆಕ್ಸ್ಟು ನಾಳೆ ಏನೋ ಒಂದು ಫಂಕ್ಷನ್ ಇದೆ, ಅಂದರೆ ರೈತರುಗಳು ಅಷ್ಟೇ ಸೇರಿಬಿಟ್ಟು ಏನೋ ಮೀಟಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆಲ್ಲ ನಾನು ಎತ್ತಿಟ್ಬಿಟ್ಟು ಚಪಾತಿ ಹಿಟ್ಟು, ಬೆಳಗ್ಗೆ ಚಪಾತಿ ಮಾಡಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಿಟ್ಟು ಮಿಕ್ಸಿದ್ದೆ, ಅದನ್ನು ಮಾಡಿಕೊಂಡು ಇನ್ನೇನು ನಾನು ಫ್ರೀ ಆದೆ. ಅವ್ರು ನಮ್ಮ ಮನೆಯವರು ನಾಳೆ ಫಂಕ್ಷನ್ಗೆ ಏನಾದರೂ ಅಲ್ಲಿ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಬರಿತಾಯಿದ್ರು. ಇನ್ನೇನು ಲಾಸ್ಟ್ ವಿಡಿಯೋದಲ್ಲಿ ನನ್ನ ಮಗಳು ಮಾತಾಡಿರೋದನ್ನು ಹಾಕಿದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಮಾಡುವಂಥ ವೀಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಇನ್ನು ನನ್ನ ವ್ಯಾ ವೀಡಿಯೋಸ್ ಯಾವ ಥರ ಬರ್ತಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾನು ಕೇಳಿದೆ ಅವ್ರು ನಮ್ಮ ಮನೆಯವ್ರನ್ನ ಏನು ಬರಿತಿದ್ದೀರಿ ಅಂತ ಹೇಳ್ಬಿಟ್ಟು, ಅವರು ಸ್ವಲ್ಪ ಸೀರಿಯಸ್ಸಾಗಿ ಬರಿತಾಯಿದ್ರು. ಯಾಕೆಂದರೆ ಒಂದು ಬರಿಬೇಕಾದ್ರೆ ನಾವು ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಅದು ಬೆಳೆ ಬಗ್ಗೆನೇ ಏನೋ ಮಾತಾಡ್ತಾಯಿದ್ರು, ಎಲ್ಲ ಜನಗಳು ಸೇರಬೇಕು ಅಂತ ಹೇಳ್ಬಿಟ್ಟು ಅದರಲ್ಲಿ ಬರಿತಾಯಿದ್ರು. ನಾನು ಹಂಗೆ ನೋಡ್ತಾಯಿದ್ದೆ ಓದ್ಕೊತಾನೆ. ಅದೇ ಹೇಳ್ತಾ ಇದ್ದಾರೆ ಅವರು ಕೂಡ ಅದನ್ನೇ. ಲಾಸ್ಟ್ ವಿಡಿಯೋ ನನ್ನ ಮಗಳು ಮಾತಾಡ್ತಾಳೆ. ಓಕೆ, ಬಾಯ್ ಬಾಯ್.
ಸೋಮವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ತಿನೇನ.
ಹಾಂ ಹಾಂ ಹ್ಞೂ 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 ಹ್ಞೂ.
ಗೀತೆ.